ಇದೀಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ Kiran raj ಮತ್ತೆ Ranjani ರಾಘವನ್, ಅಂದ್ರೆ ಕನ್ನಡತಿ ಮೂಲಕ ಫೇಮಸ್ ಆಗಿರುವಂಥ ಹರ್ಷ ಮತ್ತು ಭುವಿ. ಸೊ ನೋಡಿರ್ತೀರ ಪ್ರತಿಯೊಬ್ಬರು ಕೂಡ Kiran raj ಅವರ ಒಂದು ಸಿನಿಮಾ ಇತ್ತೀಚೆಗಷ್ಟೇ ಭರ್ಜರಿ ಗಂಡು ಅಂತ ಸಿನಿಮಾ ರಿಲೀಸ್ ಆಯಿತು. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗುತ್ತಿದೆ. ಜನರೆಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ, ಸಿನಿಮಾವನ್ನು ಕೂಡ ವೀಕ್ಷಣೆ ಮಾಡ್ತಿದ್ದಾರೆ. Kiran raj ಅವರ ಒಂದು ನಿರೀಕ್ಷೆಯ ಸಿನಿಮಾ ಭರ್ಜರಿ ಗಂಡು ಅಂತ ಇದೇ ತಿಂಗಳು ಏಪ್ರಿಲ್ 5ನೇ ತಾರೀಕು ರಿಲೀಸ್ ಆಗಿದ್ದು, ಇನ್ನು Ranjani ಅವರ ಒಂದು ಸಿನಿಮಾವು ಕೂಡ ರಿಲೀಸ್ ಆಯಿತು ಇದೇ ತಿಂಗಳು. ನೋಡಿ, ಸೂಪರ್ ಅಲ್ವಾ? ಸ್ಟಾರ್ಸ್ಗಳ ಒಂದು ಸಿನಿಮಾ, ಸ್ನೇಹಿತರ ಸಿನಿಮಾ, ಕ್ಲೋಸ್ ಫ್ರೆಂಡ್ಸ್ಗಳ ಸಿನಿಮಾ, ಬೆಸ್ಟೀಸ್ಗಳ ಸಿನಿಮಾ ರಿಲೀಸ್ ಆಗಿದೆ ಒಂದೇ ತಿಂಗಳಿನಲ್ಲಿ, ಅದು ವಾರ ಡಿಫ್ರೆನ್ಸ್ ಅಷ್ಟೇ. ಈಗ 12ನೇ ತಾರೀಕು ಇನ್ನೊಂದು ಸಿನಿಮಾ ರಿಲೀಸ್ ಆಗಿದೆ, ಅದು Ranjani ರಾಘವನ್ ಅವರದ್ದು ನೈಟ್ ಕರ್ಫ್ಯೂ ಅಂತ ಒಂದು ಸಿನಿಮಾವು ಕೂಡ ಚೆನ್ನಾಗಿದ್ದು, ಈಗ ಅದ್ಭುತವಾದಂಥ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಒಂದು ಸಿನಿಮಾವು ಕೂಡ ಭರ್ಜರಿ ಓಡ್ತಾ ಇದೆ. ಮಾಲಾಶ್ರೀ ಅವರು ಕೂಡ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದಾರೆ. ಮಾಲಾಶ್ರೀ ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರುವಂಥ Ranjani ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ, ನನಗೆ ತುಂಬಾ ಖುಷಿ ಇದೆ ಮಾಲಾಶ್ರೀ ಮೇಡಮ್ ಅವರ ಜೊತೆ ನಟಿಸಿರುವುದಕ್ಕೆ. ಒಂದು ಸಿನಿಮಾನ ಎಲ್ಲರೂ ಕೂಡ ನೋಡಿ ತುಂಬಾ ಚೆನ್ನಾಗಿದೆ. ಒಂದು ರಿಯಲ್ ಲೈಫ್ ಸ್ಟೋರಿಯ ಒಂದು ಬೇಸಿಸ್ ಅನ್ನು ಇಟ್ಕೊಂಡು ಸಿನಿಮಾವನ್ನ ಮಾಡಿರೋದು ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ ಅನ್ನುವಂಥ ಮಾತ್ರ Ranjani ಅವರು ಕೂಡ ತಿಳಿಸಿದ್ದು, ಅದ್ಭುತವಾದಂಥ ಸಿನಿಮಾ ರಿಲೀಸ್ ಆಗಿರುವಂತಹ ಖುಷಿ ಹೇಳಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಫ್ಯಾಮಿಲಿ ಒಟ್ಟಿಗೆ ಸಿನಿಮಾವನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ಹೌದು, ಮನೆಯವ್ರಿಗೂ ಕೂಡ ಖುಷಿ ಇದೆ. ಮನೆಯಲ್ಲಿ ಒಂದು ರೀತಿಯಲ್ಲಿ ಸಂಭ್ರಮದ ವಾತಾವರಣ, ಒಂದು ತುಂಬಾನೇ ನಿರೀಕ್ಷೆ ಇತ್ತು. ತುಂಬ ದಿವಸ, ತುಂಬಾನೇ ತಿಂಗಳು ಕೂಡ ಆಗ್ಬಿಟ್ಟಿತ್ತು. Ranjani ಅವರ ಯಾವ ಸಿನಿಮಾವು ಕೂಡ ಬಂದಿರಲಿಲ್ಲ. ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಾ ಇದ್ರು, ಯಾವಾಗ ಬರುತ್ತೆ, ನಾವು ಸಿನಿಮಾ ನೋಡಬೇಕು ಅಂತ ಕೂಡ ಕಾಯ್ತಾ ಇದ್ರು. ಅದೇ ರೀತಿ ಈಗ ಸಿನಿಮಾವು ಕೂಡ ಬಂದಿದ್ದು, ಅಭಿಮಾನಿಗಳೆಲ್ಲರೂ ಕೂಡ ಹೋಗಿ ಒಂದು ಫ್ಯಾಮಿಲಿ ಕೂತು ಸಿನಿಮಾವನ್ನ ನೋಡ್ಬೋದು. ನೈಟ್ ಕರ್ಫ್ಯೂ ಅಂತ ಒಂದು ಸಿನಿಮಾ ಮಿಸ್ ಮಾಡದೆ ನೀವು ಕೂಡ ನೋಡಿಲ್ಲ ಅಂದ್ರೆ ನೋಡಿ.